A C P Chandan A C P Chandan ಯಾರಂತ ಗೊತ್ತಾ ನಿಮಗೆ? ಹೌದು, ಈ ಒಂದು A C P Chandan challenging star Darshan, ನಟ Darshan ತೂಗುದೀಪ್ ಅವ್ರನ್ನ ಈ ಒಂದು ರೇಣುಕಾಸ್ವಾಮಿ ಎಂಬ ಕಾಮುಕ ಕೊಲೆ ಕೇಸಲ್ಲಿ ಏನಿದು ಈ ಬಳ್ಳಾರಿ ಜೈಲಿಗೆ ಕಳಿಸಿದ್ರಲ್ಲ ACP ಚಂದನ್, ಆವತ್ತು ನೋಡಬೇಕಾಗಿತ್ತು ಕರ್ನಾಟಕದ ಮಾಧ್ಯಮಗಳು ACP ಚಂದನ್ ಅವ್ರನ್ನ ಸೂಪರ್ ಕಾಪ್ ಎಂದು ತುಂಬಾ ವರ್ಣನೆ ಮಾಡಿ ಈ ಒಂದು ಪೊಲೀಸ್ ಆಫೀಸರ್ ಇರುವಂಥ ರೇಣುಕಾ ಸ್ವಾಮಿ ಕೊಲೆ ಕೇಸಲ್ಲಿ ತನಿಖೆ ಮಾಡಿದಂಥ ಈ ಆಫೀಸರ್ನ ಹೊಗಳಿ ಹಟ್ಟಕ್ಕೇರಿಸಿದ್ರು. ಆದರೆ ಅದೇ ಇವತ್ತು ಜನರು ಏನು ಹೇಳ್ತಾ ಇದ್ದಾರೆ ಅಂದರೆ, ಮತ್ತು ದರ್ಶನ್ ಅವರ ಅಭಿಮಾನಿಗಳು ಕೂಡ ಏನಂತ ಹೇಳ್ತಾ ಇದ್ದಾರೆ ಅಂದರೆ, ACP ಚಂದನ್ ಯಾಕೆ ಈ ಒಂದು Darmastala ದ ಸೌಜನ್ಯ ರೇಪ್ ಮರ್ಡರ್ ಕೇಸನ್ನು ಸುಖಾಂತ್ಯ ಕಂಡಿಲ್ಲ, ಆದರೆ ಈ ಪ್ರಕರಣ ಯಾಕೆ ಹೋರಾಟಗಳು ನಡೀತಾ ಇದೆ, ಈ ಪ್ರಕರಣವನ್ನು ಯಾಕೆ ACP ಚಂದನ್ ಅವರು ಈ ಒಂದು ತನಿಖೆ ಮಾಡಲಿಕ್ಕೆ ಮುಂಬರುತ್ತಿಲ್ಲ ಎಂದು ಜನಗಳು ಆಕ್ರೋಶ ವ್ಯಕ್ತಪಡಿಸ್ತಿದ್ದಾರೆ. ನೋಡಿದ್ರಲ್ಲ, ಈ ಕರ್ನಾಟಕದಲ್ಲಿ ಸೌಜನ್ಯ ಎಂಬ ಹೆಸರು ಯಾವ ರೀತಿಯಾಗಿ ಸೌಂಡ್ ಮಾಡ್ತಾ ಇದೆ ಅಂದರೆ, ಸ್ವತಃ Darmastala ದ ಮಂಜುನಾಥ ಸ್ವಾಮಿಯೇ ಕಣ್ಬಿಟ್ಟು ಸೌಜನ್ಯಳ ಈ ಒಂದು ಕೂಗನ್ನು ಜನ ಜನಗಳ ಮನೆ ಮನೆಗಳಲ್ಲಿ ಒಂದು ಹರಿಸ್ತಾ ಇದ್ದಾನೆ. ಈ ಒಂದು ಕೂಗು ಯಾಕೆ ಕೇಳ್ತಾ ಇಲ್ಲ ACP ಚಂದನ್ ಅವರಿಗೆ ಎಂಬ ಮಾತುಗಳು ಶುರುವಾಗ್ತಾ ಇದೆ. ಹೌದು, ಅಂಥ ದೊಡ್ಡ ನಟನನ್ನೇ ಜೈಲಲ್ಲಿ ಕೂರಿಸಿರ್ತಕ್ಕಂಥ ACP ಚಂದನ್ ಯಾಕೆ ಈ ಕೇಸಲ್ಲಿ ತನಿಖೆ ಮಾಡಲಿಕ್ಕೆ ಮುಂಬರ್ತಾ ಇಲ್ಲ, ಯಾಕೆ ಇನ್ನು ನಮ್ಮ ಸರ್ಕಾರ ACP ಚಂದನ್ಗೆ ಈ ಒಂದು ಕೇಸನ್ನು ವಹಿಸ್ತಾ ಇಲ್ಲ ಎಂಬ ಈ ಮಾತುಗಳು ಕೇಳಿಬರ್ತಾ ಇದೆ. ಇದ್ರ ಬಗ್ಗೆ ನಿಮ್ಗೇನು ಅನಿಸುತ್ತೆ? ACP ಚಂದನ್ ಅವ್ರಿಗೂ ಈ ಈ ತನಿಖೆ ಮಾಡಲಿಕ್ಕೆ ಈ ಕೇಸ್ ಕೊಟ್ಟರೆ ನಿಮ್ಗೇನು ಅನಿಸುತ್ತೆ? ಇದ್ರ ಬಗ್ಗೆ ಕಮೆಂಟ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ. ACP ಚಂದನ್ ಅವರು ವಿಡಿಯೋ ನೋಡ್ತಾ ಇದ್ದರೆ ನೋಡಿ ಸರ್, ಈ ವಿಡಿಯೋ ನಿಮಗೆ ತಲುಪಿತ್ತೋ ಇಲ್ಲೋ ಗೊತ್ತಿಲ್ಲ, ಆದರೆ ಜನರ ಕೂಗು ತಲುಪೇ ತಲುಪಿರುತ್ತೆ. ಸೌಜನ್ಯ ಬಗ್ಗೆ ನೀವೇ ಹದ್ ತನಿಖೆ ಮಾಡಿ ಅಷ್ಟೊಂದು ಪುಟಗಳು ಹಾಕಿದ್ದೀರಾ, ಒಂದು ನಾಲ್ಕು ಪುಟ ಚಾರ್ಜ್ ಶೀಟ್ ಹಾಕಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದ್ರೂ ಲೈಕ್ ಮಾಡಿ. ಯಾಕಂದರೆ ಸೌಜನ್ಯಗಳಿಗೆ ನ್ಯಾಯ ಸಿಗಬೇಕು.